ಇವತ್ತೊಂದು ತೆಂಗಿನಕಾಯಿ ರೊಟ್ಟಿ ಮಾಡುವ. ನೋಡಿ, ಇದರಲ್ಲಿ ಬೆಲ್ತಿಗೆ ಅಕ್ಕಿ ಉಂಟು, ಒಂದು ಮೂರು ಗ್ಲಾಸ್ ಆಗುವಷ್ಟು ಉಂಟು. ಇದನ್ನು ರಾತ್ರಿ ನೆನೆ ಇಟ್ಟು ತೊಳೆದು ತಂದದ್ದು. ದೋಸೆ ಎಲ್ಲ ಅಕ್ಕಿ ಗೊತ್ತುಂಟಲ್ಲ, ಅದೇ ನೀರು ದೋಸೆ ಎಲ್ಲ ಮಾಡ್ತೇವೆ ಅದು. ನೋಡಿ, ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕ್ಬೇಕು. ನೋಡಿ, ಇದರಲ್ಲಿ ಎಲ್ಲ ತುರಿದು ತಂದೇನೆ. ತೆಂಗಿನಕಾಯಿ ಹಾಕಿದ್ರೆ ರೊಟ್ಟಿಗೆ ರುಚಿ, ಹಾಗೆ ಸ್ವಲ್ಪ ಜಾಸ್ತಿ ಹಾಕುವ. ಕುಚ್ಚಲಕ್ಕಿ ಅನ್ನ ನೋಡಿ, ಇದರಲ್ಲಿ ಒಂದು ಕಪ್ ಆಗುವಷ್ಟು ಉಂಟು. ಅಂದ್ರೆ ಇಷ್ಟು ಎರಡು ಇಷ್ಟು ಮುಷ್ಟಿ ತಕೊಂಡ್ರೆ ಆಯ್ತು. ಇದನ್ನು ಹಾಕುವ. ಸ್ವಲ್ಪ ನೀರು ಹಾಕಿದ್ದಕ್ಕೆ ಕರ್ದು ತರುವ. ಈ ಹಿಟ್ಟಿಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಇದಕ್ಕೆ ನೋಡಿ, ನಾನು ಕುಚ್ಚಲಕ್ಕಿ ಅನ್ನ ಹಾಕಿದೆ. ನಿಮಗೆ ವೈಟ್ ರೈಸ್ ಕೂಡ ಹಾಕುವ, ವೈಟ್ ರೈಸ್ ಬರ್ತದಲ್ಲ ಅದು ಕೂಡ ಹಾಕ್ಲಿಕ್ಕೆ ಆಗ್ತದೆ. ಜಾಸ್ತಿ ತೆಳುವು ಮಾಡುದು ಬೇಡ, ನೀರು ದೋಸೆ ಮಾಡ್ತೇವಲ್ಲ ಅಷ್ಟು ತೆಳುವು ಬೇಡ, ಸ್ವಲ್ಪ ದಪ್ಪ ಇರಲಿ. ನೋಡಿ, ಇದು ಉದ್ದಿನ ದೋಸೆ ಉಂಟಲ್ಲ ಅಷ್ಟು ದಪ್ಪ ಹಿಟ್ಟುಂಟು. ಕಲ್ಲಿನ ಕಾವಲು ನೋಡಿ, ಇದಕ್ಕೆ ನಾವು ಬಲ ಕಾವಲಿ ಅಂತ ಹೇಳುದು. ಇದರದ್ದೇ ರೊಟ್ಟಿ ಮಾಡುದು ಇವತ್ತು. ಈ ಕಾವಲಿ ಉಂಟಲ್ಲ, ಬಿಸಿ ಆಗ್ಲಿಕ್ಕೆ ತುಂಬಾ ಲೇಟ್ ಉಂಟು. ಕಾವಲಿ ಸರಿಯಾಗಿ ಬಿಸಿ ಆಯ್ತು, ಸರಿ ಬಿಸಿ ಆಗ್ಬೇಕು, ಇಲ್ಲದ್ರೆ ರೊಟ್ಟಿ ಎದ್ದೇಳುದಿಲ್ಲ. ರೊಟ್ಟಿ ನಿಮಗೆ ಗ್ಯಾಸ್ ಅಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಸ್ವಲ್ಪ ಹಿಟ್ಟನ್ನು ಹಾಕಿದ್ರೆ ಸಾಕು, ಅದು ಸಾಕಾಗ್ತದೆ, ಇಲ್ಲ ದೊಡ್ಡದಾಗ್ತದೆ. ಕಲ್ಲಿನ ಕಾವಲಿ ನಿಮ್ಗೆ ಗ್ಯಾಸ್ ಅಲ್ಲಿ ಕೂಡ ಇಟ್ಟು ರೊಟ್ಟಿ ಮಾಡ್ಬೋದು. ಮತ್ತೆ ಇದೇ ಹಿಟ್ಟಲ್ಲಿ ನಿಮ್ಗೆ ಕಬ್ಬಿಣದ ಕಾವಲಿಯಲ್ಲಿ ಕೂಡ ರೊಟ್ಟಿ ಮಾಡ್ಲಿಕ್ಕೆ ಆಗ್ತದೆ. ಸರಿಯಾಗಿ ಎದ್ದು ಬಂದೆ, ಒಂದು ಎರಡು ನಿಮಿಷ ಹೀಗೆ ಕಾಯಲಿಕ್ಕೆ ಬಿಡ್ಬೇಕು, ಇಲ್ಲಾಂದ್ರೆ ಎದ್ದೇಳುದಿಲ್ಲ. ಬೆಂಕಿ ಮಾತ್ರ ಸರಿಯಾಗಿ ಒತ್ತಬೇಕು, ಇಲ್ಲದ್ರೆ ಎದ್ದೇಳುದಿಲ್ಲ. ನೋಡಿ ನೋಡಿ ಈ ರೀತಿ ಉಂಟು. ಎರಡನೇ ಸಲದ್ದು ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕಿದ್ದೇನೆ. ಜಾಸ್ತಿ ಹಿಟ್ಟು ಹಾಕಿದ್ರೆ ಎಂತ ಆಗುದಿಲ್ಲ, ಸ್ವಲ್ಪ ದೊಡ್ಡ ಆಗ್ತದೆ. ಇಲ್ಲಿ ಅದು ಬೆಂಕಿ ಹೋಗ ಇದ್ರೆ ಎದ್ದೇಳುದಿಲ್ಲ, ಅದಕ್ಕೆ ಬೇಕಾಗಿ ಸ್ವಲ್ಪ ಚಿಕ್ಕದು ಮಾಡಿದಾಗ. ಒಂದು ಎರಡು ನಿಮಿಷ ಮುಚ್ಚಿಡ್ಬೇಕು ಈ ರೊಟ್ಟಿಯನ್ನು. ಈ ರೊಟ್ಟಿ ಉಂಟಲ್ಲ, ಎಷ್ಟು ಚಂದ ಉಂಟು ನೋಡಿ. ನೋಡಿ, ಕ್ರಿಸ್ಪಿಯಾಗಿ ಕೂಡ ಉಂಟು. ಬಿಸಿ ಬಿಸಿ ಇರುವಾಗ ತಿನ್ಬೇಕು. ನೋಡಿ, ಕ್ರಿಸ್ಪಿಯಾಗಿ ಉಂಟು. ಮೀನು ಸಾರು, ಕೋಳಿಯ ಸಾರು, ಮತ್ತೆ ವೆಜ್ ಕೂಡ ಆಗ್ತದೆ ನಿಮ್ಗೆ. ಮೀನು ಸಾರು, ಕೋಳಿ ಸಾರು ಎಲ್ಲ ಇದ್ರೆ ಭಾರಿ ಒಳ್ಳೇದಾಗ್ತದೆ.